ನೀವು ಹೊಸ Electric scooter ಖರೀದಿಸುವ ಯೋಚನೆಯಲ್ಲಿದ್ದೀರಾ? ಆದರೆ ಯಾವ ಮಾಡೆಲ್, ಯಾವ ಬ್ರ್ಯಾಂಡ್ ಕಡೆ ಹೋಗಬೇಕು ಅಂತ ಕನ್ಫ್ಯೂಸ್ ಆಗಿದ್ದೀರಾ? ಹಾಗಾದ್ರೆ ಕಡಿಮೆ ಬಜೆಟ್ ಬೆಲೆಯ ಈ ಸ್ಕೂಟರ್ ನಿಮಗೆ ಉತ್ತಮ ಆಯ್ಕೆಯಾಗಿದೆ. ಕೇವಲ 50,000 ರೂಪಾಯಿಗೆ ಇದನ್ನು ಖರೀದಿ ಮಾಡಬಹುದು. ಈ ಸ್ಕೂಟರ್ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ.
ಇಂಧನ ಬೆಲೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರೋದ್ರಿಂದ ಜನಸಾಮಾನ್ಯರ ಜೇಬು ಸುಡ್ತಾನೆ ಇದೆ. ಹಾಗಾಗಿ ನಮ್ಮಲ್ಲಿ ಹೆಚ್ಚಿನವರು ಈಗಾಗಲೇ ಎಲೆಕ್ಟ್ರಿಕ್ ವಾಹನದತ್ತ ಮುಖ ಮಾಡ್ತಾ ಇದ್ದಾರೆ. ಅಲ್ಲದೆ ನಮ್ಮ ಕರ್ನಾಟಕ ಅತ್ಯಂತ ಹೆಚ್ಚು ಇವಿ ಖರೀದಿ ಮಾಡಿದ ಹಾಗೂ ಚಾರ್ಜಿಂಗ್ ಸ್ಟೇಷನ್ಗಳನ್ನು ಹೊಂದಿರುವ ರಾಜ್ಯವಾಗಿ ಗುರುತಿಸಿಕೊಂಡಿದೆ. ಹೀಗಾಗಿ ನೀವು ಹೊಸ Electric scooter ಖರೀದಿಸಲು ಯೋಚನೆ ಮಾಡ್ತಾ ಇದ್ರೆ ಇಲ್ಲಿದೆ ಒಂದು ಬೆಸ್ಟ್ ಚಾಯ್ಸ್. ಕೇವಲ 50,000 ರೂಪಾಯಿಗೆ ನೀವಿದನ್ನ ಖರೀದಿ ಮಾಡಿ ಮನೆಗೆ ಕೊಂಡೊಯ್ಯಬಹುದು. ಫ್ಲಿಪ್ಕಾರ್ಟ್ನಲ್ಲಿ ಖರೀದಿಸಬಹುದು ಈ ಸ್ಕೂಟರ್. ಪ್ರಮುಖ ಇ ಕಾಮರ್ಸ್ ಕಂಪನಿಗಳಲ್ಲಿ ಒಂದಾಗಿರುವ ಫ್ಲಿಪ್ಕಾರ್ಟ್ನಲ್ಲಿಯೂ ಕೂಡ ನೀವು ಈ ಸ್ಕೂಟರ್ ಅನ್ನ ಖರೀದಿಸಬಹುದು. ಇಲ್ಲಿ ಎಲೆಕ್ಟ್ರಿಕಲ್ ಸ್ಕೂಟರ್ಗಳ ಖರೀದಿಯ ಮೇಲೆ ಭರ್ಜರಿ ರಿಯಾಯಿತಿ ದೊರೀತಾ ಇದೆ. ಆಂಪಿಯರ್ Electric scooter ಖರೀದಿಸಿದರೆ ಭರ್ಜರಿ ಡಿಸ್ಕೌಂಟ್ ಸಹ ಸಿಗಲಿದೆ. ಇದು ಸೀಮಿತ ಅವಧಿಯ ಕೊಡುಗೆಯಾಗಿದ್ದು ಆಫರ್ ಮುಗಿಯುವಷ್ಟರಲ್ಲಿ ಖರೀದಿಸುವುದು ಉತ್ತಮ. Ampere Rio LI plus electric scooter 59,900 ರೂಪಾಯಿಗೆ ಲಭ್ಯವಿದೆ. ಆದರೆ ನೀವು ಇದನ್ನ ಇನ್ನೂ ಕಡಿಮೆ ಬೆಲೆಗೆ ಖರೀದಿಸಬಹುದು. ಕ್ರೆಡಿಟ್ ಕಾರ್ಡ್ ಮೂಲಕ ಖರೀದಿ ಮಾಡಿದ್ರೆ ಹೆಚ್ಚುವರಿ ರಿಯಾಯಿತಿ ಲಭ್ಯವಿದೆ. ಆಕ್ಸಿಸ್ ಬ್ಯಾಂಕ್ ಕಾರ್ಡ್ ಮೂಲಕ ಖರೀದಿಸಿದ್ರೆ ನೀವು 6,320 ರೂಪಾಯಿಗಳನ್ನ ರಿಯಾಯಿತಿಗೆ ಸಿಗಲಿದೆ. ಹೀಗಾಗಿ ಕೇವಲ 53,580 ರೂಪಾಯಿಗೆ ಈ ಸ್ಕೂಟರ್ ನಿಮ್ಮದಾಗಿಸಿಕೊಳ್ಬಹುದು. ಇನ್ನು EMI ಆಯ್ಕೆಯು ಇದರಲ್ಲಿದೆ. 24 ತಿಂಗಳ ಅವಧಿಗೆ ಮಾಸಿಕ EMI 2,900 ರೂಪಾಯಿಯಿಂದ ಪ್ರಾರಂಭವಾಗುತ್ತದೆ. ನೀವು 18 ತಿಂಗಳ ಅವಧಿಗೆ ಆರಿಸಿದ್ರೆ ತಿಂಗಳಿಗೆ 3,337 ರೂಪಾಯಿ ಆಗುತ್ತದೆ. ಇನ್ನು 6 ತಿಂಗಳಿಗಾಗಿದ್ರೆ 10,400 ರೂಪಾಯಿ, 3 ತಿಂಗಳಿಗಾಗಿದ್ರೆ 20,400 ರೂಪಾಯಿ ಪಾವತಿಸಬೇಕು. ಈ ಸ್ಕೂಟರ್ ವೈಶಿಷ್ಟ್ಯತೆಗಳೇನು ಗೊತ್ತಾ? ಈ ಸ್ಕೂಟರ್ ಹಲವಾರು ಅದ್ಭುತ ವೈಶಿಷ್ಟ್ಯತೆಗಳನ್ನು ಹೊಂದಿದೆ. ಖಂಡಿತವಾಗಿಯೂ ಇದು ಎಲ್ರಿಗೂ ಕೂಡ ಇಷ್ಟವಾಗುತ್ತೆ. ಈ ಸ್ಕೂಟರ್ ವ್ಯಾಪ್ತಿಯು 70 ಕಿಲೋಮೀಟರ್ ಆಗಿದ್ದು ಗರಿಷ್ಠ ವೇಗ 25 ಕಿಲೋಮೀಟರ್ ಇದೆ. ಸಂಪೂರ್ಣವಾಗಿ ಚಾರ್ಜಿಂಗ್ ಮಾಡಲು 5 ಗಂಟೆ ತೆಗೆದುಕೊಳ್ಳುತ್ತದೆ. ಇದಕ್ಕೆ ಟ್ಯೂಬ್ಲೆಸ್ ಟೈರ್ ಅಳವಡಿಸಲಾಗಿದೆ. ಈ ಸ್ಕೂಟರ್ನ ನಿರ್ವಹಣಾ ವೆಚ್ಚ ಪ್ರತಿ ಕಿಲೋಮೀಟರ್ಗೆ 19 ಪೈಸೆ ಮಾತ್ರ. ಅಲ್ಲದೆ ಈ ಎಲೆಕ್ಟ್ರಾನಿಕ್ ಸ್ಕೂಟರ್ಗೆ ಯಾವುದೇ ನೋಂದಣಿ ಅಗತ್ಯವಿಲ್ಲ. ಇದನ್ನ ಓಡಿಸಲು ಯಾವುದೇ ಲೈಸೆನ್ಸ್ ಪಡೆಯುವ ಅಗತ್ಯವಿಲ್ಲ. ಹೀಗಾಗಿ ಮಹಿಳೆಯರು, ಯುವತಿಯರು, ಹಿರಿಯ ನಾಗರಿಕರು ಮತ್ತು ವಿದ್ಯಾರ್ಥಿಗಳಿಗೆ ಇದು ಸೂಕ್ತವಾಗಿದೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.